ಹಾಯ್ ಹಲೋ ನಮಸ್ಕಾರ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದು ಬುಧವಾರದ ವಿಡಿಯೋ. ಹೋದ ವಿಡಿಯೋದಲ್ಲೇ ತಿಳಿಸ್ಕೊಟ್ಟಿದ್ದೆ, ಭಾನುವಾರ ಎಲ್ಲ ಮತ್ತು ಮಂಗಳವಾರ ಎಲ್ಲ ಹೇಗೆ ಹಬ್ಬ ಮಾಡ್ತೀವಿ ಅಂತ ತೋರಿಸ್ಕೊಟ್ಟಿದ್ದೆ. ಇವತ್ತು ನಾವು ಬುಧವಾರ ಆಗಿರೋದ್ರಿಂದ ನಾವು ಟೊಮೆಟೊ ಆರತಿ ತಗೊಂಡು ದೊಡ್ಡಮ್ಮನ ತಾಯಿಗೆ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಒಂದು ಸ್ವಲ್ಪ ಲೇಟಾಗಿತ್ತು ನಾವು ಹೋಗೋಷ್ಟರಲ್ಲೇ. ಆಲ್ಮೋಸ್ಟು ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾಯಿದ್ರು ಅಂತ ಅಂದ್ಕೊಳ್ತೀನಿ. ಯಾಕಂದರೆ ನಾವು ಹೋಗಿದ್ದೆ ಸಾರಿ ಸಾರು ಆದಮೇಲೆ ಅರ್ಧ ಗಂಟೆ ಆದಮೇಲೆ ಹೋದೋ ನಾವು. ನೋಡ್ತಾ ಇರ್ಬೋದು, ಆಲ್ರೆಡಿ ಮರಿಗಿರಿ ಕೋಳಿ ಕುಯ್ಕೊಂಡು ರೆಡಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬರ್ತಾಯಿದ್ರು. ಅಂದರೆ ಆ ಮರಿ ಕೋ ಕುಯ್ಯೋದೆಲ್ಲ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಬಟ್ ಗ ಬಾಯ್ಸ್ ಎಲ್ಲ ಮುತ್ಕೊಂಡ್ಬಿಟ್ಟಿರ್ತಾರೆ, ಆ ವಿಡಿಯೋ ಮಾಡೋಕ್ಕೆ ಕಷ್ಟ ಆಗುತ್ತೆ. ನೋಡ್ತಾ ಇರ್ಬೋದು, ಎಲ್ಲ ಆಲ್ಮೋಸ್ಟ್ ಕುರಿ ಕುಯ್ಯೋರು ಕುರಿ, ಕೋಳಿ ಕುಯ್ಯೋರು ಕೋಳಿ ಕುಯ್ಕೊಂಡು ಬರ್ತಾಯಿದ್ರು. ಹಾಗೆ ನನ್ನ ಮಗ ಕೂಡ ರೇಗಿಸ್ತಾ ಇದ್ದ, ಬೇಗ ಬೇಗ ಬರಬೇಕಲ್ವ ಆಂಟಿ, ವೀಡಿಯೋ ಮಾಡ್ಕೋಬೋದಾಗಿತ್ತಲ್ಲ ಅಂತ. ಬಟ್ ಪರವಾಗಿಲ್ಲ, ಈಗ ವೀಡಿಯೋ ಮಾಡಿದ್ರು ಬೇಡ ಅನ್ನುತ್ತಾ ಅಂದ್ಕೊಂಡು ರೇಗಿಸ್ಕೊಂಡು ನಾನು ಮುಂದೆ ಹೋದೆ. ಇದೆಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು ಮತ್ತೆ ನಾವು ರಿಟರ್ನ್ ಮನೆಗೆ ಬರಬೇಕು. ಆಲ್ಮೋಸ್ಟ್ ಎಲ್ಲ ಪೂಜೆ ಮಾಡಿಸ್ಕೊಂಡು ಬರ್ತಾಯಿದ್ರು. ಪೂಜೆ ಮಾಡಿಸ್ಕೊಳ್ಳೋ ಅಂತ ಬಂದು ಕಾಯೆಲ್ಲ ಟೆಂಬಿಟೆಲ್ಲ ತಗೊಂಡು ಪೂಜೆ ಸಾಮಾನೆಲ್ಲ ಹಾಕಿ ಪೂಜೆ ಮಾಡಿಸ್ಕೊಂಡು ದೇವಸ್ಥಾನದೊಳಗಡೆ ಬಂದು, ಅಂದರೆ ರಸ್ಸೇನೂ ಇರಲಿಲ್ಲ, ಪರವಾಗಿಲ್ಲ, ನೀಟಾಗಿ ದರ್ಶನ ಕೂಡ ಆಯಿತು. ರಸ್ಸಿದ್ರೆ ಇಷ್ಟು ನಿಧಾನ ಕೂಡ ವೀಡಿಯೋ ವೀಡಿಯೋ ಮಾಡೋಕ್ಕೂ ಆಗ್ತಿರಲಿಲ್ಲ, ಹಾಗೆ ದೇವ್ರ ದರ್ಶನ ಕೂಡ ಮಾಡೋಕ್ಕಾಗ್ತಾ ಇರಲಿಲ್ಲ. ನೋಡ್ತಾ ಇರ್ಬೋದು, ಏಕೆಂದರೆ ಅಷ್ಟು ಸಿಕ್ಕಾಪಟ್ಟೆ ರಶ್ ಇರುತ್ತೆ, ಮೇಲ್ಮೇಲೆ ಬೀಳ್ತಾ ಇರ್ತಾರೆ. ಅಂದರೆ ಪೂಜೆ ಮಾಡಿಸ್ಕೊಳ್ಳೋಕ್ಕೂ ನೆಮ್ಮದಿಯಾಗಿ ದರ್ಶನ ಕೂಡ ಮಾಡೋಕ್ಕಾಗ್ತಿರ್ಲಿಲ್ಲ. ನೆಮ್ಮದಿಯಾಗಿ ದರ್ಶನ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಪ್ರದಕ್ಷಿಣೆ ಕೂಡ ಹಾಕ್ಕೊಂಡು ನಾವು ಫೈನಲ್ ಈಚೆಗಡೆ ಬಂದು, ನಾವು ಈಚೆಗಡೆ ಬರೋಷ್ಟರಲ್ಲಿ ಇನ್ನೂ ಕೋಳಿ ಕುಯ್ಯೋರು ಕೋಳಿ ಕುಯ್ಸ್ಕೊಳ್ತಾನೆ ಇದ್ದರು. ನೋಡ್ತಾ ಇರ್ಬೋದು, ಇನ್ನೂ ಒಬ್ರೊಬ್ರಾಗಿ ಬರ್ತಾನೆ ಇರ್ತಾರೆ ಹರಕೆ ಅಂದರೆ ಒಪ್ಸೋಕ್ಕೋಸ್ಕರ. ಈ ಹರಕೆ ಎಲ್ಲ ತೀರಿಸ್ಕೊಂಡು ನಾವು ಕೋಳಿ ಕುಯ್ಯೋದೆಲ್ಲ ನೋಡಿಕೊಂಡು ಮತ್ತೆ ಫೈನಲ್ ನಾವು ಮನೆಗೆ ಹೊರಟು. ನಾವು ಮನೆಗೆ ಹೋಗೋಷ್ಟ್ರಲ್ಲಿ ಭಾವ ಆಲ್ಮೋಸ್ಟ್ ಮಟನ್ ಎಲ್ಲ ತಂದು ರೆಡಿ ಮಾಡಿಕೊಡ್ತಾಯಿದ್ರು, ಕ್ಲೀನ್ ಮಾಡಿಕೊಡ್ತಾಯಿದ್ರು. ನಾನು ಪ್ರತಿ ವಿಡಿಯೋ ಹೋದ ವಿಡಿಯೋದಲ್ಲೇ ಹೇಳಿದೆ, ನಾವು ಮನೆದೇವ್ರ ಹಬ್ಬ ಮಾಡೋದ್ರಿಂದ ನಾವು ಈ ಸತಿ ಮಾರಿ ಹಬ್ಬನ ಅಷ್ಟೇನು ಗ್ರ್ಯಾಂಡಾಗಿ ಮಾಡ್ತಾಯಿಲ್ಲ. ಮನೆ ಅಳತೆಗೆ ಒಂದು ಎರಡು ಕೆ ಜಿ ಚಿಕನ್ನು ಮತ್ತು ಒಂದು ಮೂರು ನಾಲ್ಕು ಕೆ ಜಿ ಮಟನ್ ಹೇಳಿದ್ದು ಅಷ್ಟೇ. ಅಂದರೆ ಹೆಣ್ಮಕ್ಳಿಗೆ ಹೇಳ್ಬೇಕು, ಮೊಮ್ಮಕ್ಕಳಿಗೆ ಹೇಳ್ಬೇಕಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ದು ಅಷ್ಟೇ. ನಮ್ಗಳಿಗೆ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ನಮ್ಮ ಅವ್ರಿಗೆ ನಾವೆಲ್ಲ ಒಟ್ಟಿಗೆ ಅಡುಗೆ ಮಾಡೋದ್ರಿಂದ ಒಂದು ಮೂರು ಕೆ ನಾಲ್ಕು ಕೆ ಜಿ ಮಟನು, ಒಂದು ಎರಡು ಕೆ ಜಿ ಚಿಕನ್ ಹೇಳಿದ್ದು ಅಷ್ಟೇ. ನೋಡ್ತಾ ಇರ್ಬೋದು, ಆಲ್ರೆಡಿ ಚಿಕನ್ಗೆಲ್ಲ ಮಸಾಲೆ ಹಾಕ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದು ಚಿಕನ್ನು. ನನಗಿಲ್ಲಿ ಯಾವುದೇ ರೆಸಿಪಿ ಕೂಡ ನಾನು ಶೇರ್ ಮಾಡ್ತಾಯಿಲ್ಲ, ಯಾಕಂದರೆ ಅದನ್ನು ರೆಸಿಪಿ ಪೂರ್ತಿ ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ವೀಡಿಯೋ ಏನಾದರೂ ರೆಸಿಪಿ ಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ರೆಸಿಪಿ ಮಾಡಿದಾಗ ಖಂಡಿತವಾಗಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಅದೆಲ್ಲ ಆದಮೇಲೆ ಚಿಕನ್ ಎಲ್ಲ ಮಾಡಾಯಿತು, ಮಟನ್ ಕೂಡ ಮಾಡಿಕೊಂಡು ಮಟನ್ ಸಾಂಬಾರು ಆಗಿರ್ಬೋದು, ಗೀ ರೈಸ್ ಆಗಿರ್ಬೋದು ಎಲ್ಲ ಮಾಡ್ಕೊಂಡಾದಮೇಲೆ ನಾವು ಎಡೆ ಕೊಡಬೇಕು. ಈ ಥರ ಏನು ಅಡುಗೆ ಮಾಡಿರ್ತೀವಿ ನಾವು ಅದನ್ನು ನಾವು ಎಡೆ ಕೊಡಬೇಕು. ಎಡೆ ಕೊಟ್ಬಿಟ್ಟು ಬಂದಾದಮೇಲೆ ಅವರು ಫೋನ್ ಮಾಡ್ತಾರೆ, ಇಲ್ಲಾಂದರೆ ಅವರೇ ಬೇಗ ಬಂದುಬಿಡ್ತಾರೆ. ಅವ್ರು ಬಂದ ತಕ್ಷಣ ನಾವು ನೆಂಟರು ಇಷ್ಟು ಬಂದಿರ್ತಾರಲ್ಲ ಅವ್ರಿಗೆ ನಾವು ಊಟ ಇಕ್ಕೊಡ್ಬೇಕು. ಅಲ್ಲಿವರೆಗೂ ನಾವು ಏನು ಟೇಸ್ಟ್ ಮಾಡೋಂಗೆ ಇಲ್ಲ, ಸಪ್ಪೆ ಉಪ್ಪು ನೋಡೋದೂ ಇಲ್ಲ, ಹೇಗಿದೆ ಟೇಸ್ಟ್ ಚೆನ್ನಾಗಿದೆಯಾ ಅಂತ ನೋಡೋಂಗೂ ಇಲ್ಲ. ಅವರೆಲ್ಲ ಊಟ ಮಾಡಾದ್ಮೇಲೆ ನಾವು ಊಟ ಮಾಡೋಕೆ ಇಕ್ಕೊಟ್ಟಿರ್ತೀವಲ್ಲ, ಅವರೇ ಹೇಳಬೇಕು ಒಂದು ಸ್ವಲ್ಪ ಸಪ್ಪೆ ಇರ್ಬೋದು ಹಂಗೆ ಅಂತ. ಅಲ್ಲಿವರೆಗೂ ಎಂದಲೂ ಮಾಡೋಂಗಿಲ್ಲ. ಈ ಕಡೆ ಸೈಡು ಅತ್ತೆ ಮತ್ತು ಅಮ್ಮ ನನ್ನ ತಾಯಿ ಬಂದಿದ್ದರು ಅಂತ ಮಾತಾಡ್ತಾಯಿದ್ರು. ಅದಾದಮೇಲೆ ಹಸ್ಬೆಂಡು ಊಟ ಇಕ್ಕೊಡು ಅಂತ ಹೇಳಿದ್ರು. ಸರಿ, ಅವ್ರಿಗೂ ಹಸ್ಬೆಂಡ್ಗೆ ಊಟ ಎಲ್ಲ ಹಾಕ್ಕೊಟ್ಟು ಅಪ್ಪ ಮತ್ತು ಅಪ್ಪನ ಫ್ರೆಂಡ್ ಬಂದಿದ್ದರು.
ಅಂದರೆ ಹಸ್ಬೆಂಡ್ ಹೇಳಿದರು ಅಷ್ಟೇ ಅಪ್ಪನ ಫ್ರೆಂಡ್ಗೆ, ಅವ್ರು ಬಂದು ಅವ್ರಿಗೂ ಊಟ ಕೊಡ್ತಾಯಿದ್ದು. ಹಸ್ಬೆಂಡು ತುಂಬ ಹೊಟ್ಟೆ ಹಸ್ಬಿಟ್ಟಿತ್ತು, ಬೆಳಿಗ್ಗೆ ಏನು ತಿಂದಿರಲಿಲ್ಲ ಅಂದ್ಬಿಟ್ಟು ಅವರು ಕೂಡ ಫಸ್ಟೇ ಕೂತ್ಕೊಂಡಿದ್ರು. ಅವರೆಲ್ಲ ಹಾಕೊಟ್ಟಾದಮೇಲೆ ತಮ್ಮ ಮತ್ತು ಅಮ್ಮ, ಚಿಕ್ಕಮ್ಮನ ಮಗ ಮಗ ಇವ್ರಿಗೂ ಹಾಕ್ಕೊಟ್ಟೆ. ಇವರೆಲ್ಲ ಹಾಕ್ಕೊಟ್ಟಾದಮೇಲೆ ನಾನು ಮತ್ತು ನನ್ನ ವಾರ್ಗೀತಿ ಇಷ್ಟೇ ಕೂತ್ಕೊಂಡಿದ್ದು. ನೈಟು ಮೊಮ್ಮಕ್ಕಳು ಮತ್ತು ನಮ್ಮ ಚಿಕ್ಕಮ್ಮ ಅವರೆಲ್ಲ ಬರ್ತಾರೆ, ಅವ್ರಿಗೆ ಕೊಡಬೇಕು. ಇವರೆಲ್ಲ ಹಾಕ್ಕೊಟ್ಟಾದ್ಮೇಲೆ ನಾವು ತಿನ್ಕೊಂಬಿಡೋಣ ಅಂದ್ಬಿಟ್ಟು, ನಾವು ಬೆಳಿಗ್ಗೆ ಅಷ್ಟೇನು ತಿಂದಿರಲಿಲ್ಲ, ಬೆಳಿಗ್ಗೆ ನಾಷ್ಟ ಕೂಡ ಮಾಡಿಲ್ಲ ಅಂದ್ಬಿಟ್ಟು ನಾವು ಊಟ ಮಾಡಿದಾಗ ಆಲ್ಮೋಸ್ಟ್ ಎರಡು ಮುಕ್ಕಾಲು ಮೂರು ಗಂಟೆ ಹತ್ತತ್ರ ಆಗಿತ್ತು. ಫೈನಲಿ ನಾವೆಲ್ಲ ತಿನ್ಕೊಂಡು ಈ ಕಡೆ ಸೈಡ್ ತಿಂತಾಯಿದ್ದು, ಈ ಕಡೆ ಸೈಡು ಮಗ ಅವರೆಲ್ಲ ತಿಂದೆ ತಿಂದಾದಮೇಲೆ ರೆಸ್ಟ್ ಮಾಡ್ತಾಯಿದ್ರಲ್ಲ, ವೀಡಿಯೋ ಮಾಡ್ತೀನಿ ಮಮ್ಮಿ ಅಂದ್ಬಿಟ್ಟು ಮಾಡ್ತಾಯಿದ್ದ. ನೋಡ್ತಾ ಇರ್ಬೋದು. ಹಸ್ಬೆಂಡ್ ಎಲ್ಲ ಊಟ ಎಲ್ಲ ಮಾಡಾದ್ಮೇಲೆ, ತಮ್ಮ ಊಟ ಎಲ್ಲ ಮಾಡಿದ್ಮೇಲೆ ರೆಸ್ಟ್ ಮಾಡ್ತಾಯಿದ್ರು. ತಮ್ಮ ಒಂದು ಸ್ವಲ್ಪ ವರ್ಕ್ ಇತ್ತು ಅಂತ ಅವ್ನ ಪಾಡ್ಗೆ ಅವನು ವರ್ಕ್ ಮಾಡ್ಕೊಳ್ತಿದ್ದ. ಹಸ್ಬೆಂಡು ಊಟ ಮಾಡಿಕೊಂಡು ರೆಸ್ಟ್ ತಗೊಳ್ತಾಯಿದ್ರು. ಈ ಕಡೆ ಸೈಡು ನಮ್ಮ ಅತ್ತೆ ಮತ್ತು ಚಿಕ್ಕಮ್ಮ ಮತ್ತು ನಮ್ಮ ತಾಯಿಯವರೆಲ್ಲ ಮಾತುಕತೆ ಆಡ್ತಾ, ಇವರೆಲ್ಲ ಈ ಕಡೆ ಸೈಡು ಮಾತುಕತೆ ಆಡ್ತಾಯಿದ್ರು. ನನ್ನ ಮಗನೇ ವೀಡಿಯೋ ಮಾಡಿಸ್ತಾಯಿದ್ದು. ಹಾಗೆ ನನ್ನ ಅತ್ತೆ ಕೂಡ ರೇಗಿಸ್ತಾಯಿದ್ರು ನನ್ನ ಮಗ ವೀಡಿಯೋ ಮಾಡೋದು ನೋಡಿ. ಅದಾದಮೇಲೆ ನಾವು ಊಟ ಮಾಡ್ತಾ ಇರೋದನ್ನು ಕೂಡ ವೀಡಿಯೋ ಮಾಡ್ಕೊಳ್ತಾ ಇದ್ದೆ, ನೋಡ್ತಾ ಇರ್ಬೋದು. ವೀಡ್ ಈ ವಿಡಿಯೋ ಇಷ್ಟ ಆಗಿದ್ದರೆ, ಹಾಗೆ ಬುಧ ಮ ಭಾನುವಾರ ಮತ್ತು ಮಂಗಳವಾರ ವೀಡಿಯೋ ಎಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗೋಸ್ಕರ ನನ್ನ Savari .lifestyle YouTube ಚಾನಲ್ನ ನೋಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿವರೆಗೂ thank you so much, bye bye, take care.